ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು Mumthas ಅಬ್ದುಲ್ ನೆಲ್ಯಡ್ಕ. ವೀಕ್ಷಕರೇ, ಇರಲಾರದೆ ಇರುವೆಯನ್ನ ಬಿಟ್ಕೊಂಡಿದ್ದಾರೆ ಮಿಸ್ಟರ್ siddaramaiah ನವರು. ಸಿಎಂ siddaramaiah ನವರು ಮತ್ತೊಮ್ಮೆ ಮಾಜಿ ಸಿಎಂ siddaramaiah ಅಂತ ಕರೆಸ್ಕೊಳ್ಳುವಂತಹ ದಿನಗಳಿಗೆ ಬಹಳ ಹತ್ರ ಆಗಿಬಿಟ್ಟಿದಾರಪ್ಪ. ಎಸ್, ಜಾತಿ ಗಣತಿ ಅನ್ನುವಂತಹ ಪಾಪದ ಕೆಲಸಕ್ಕೆ ಕೈ ಹಾಕಿದ್ದಕ್ಕೆ ಕರ್ಮ ಅನ್ನುವಂಥದ್ದು ಕೋಲ್ ಹಿಡ್ಕೊಂಡು ನಿಂತು ಬಿಟ್ಟಿದೆ. ಯಾಕೆ? ರಪ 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 ಅಂತ ಹೊಡೆಯೋದಕ್ಕೆ. siddaramaiah ನವರೇ, ಬೇಕಿತ್ತ ಇದು ನಿಮಗೆ? ಇಡೀ ರಾಜ್ಯ ವಿರೋಧ ಮಾಡ್ತು, ನಿಮ್ಮದೇ ಪಕ್ಷದವರು ಬೇಡ ಬೇಡ ಅಂತ ಬಡ್ಕೊಂಡ್ರು. dkshivakumar, MB Patil, Lakshmi Hebbalkar, ಒಬ್ರೋ ಇಬ್ರೋ ಪಕ್ಕದಲ್ಲಿರುವಂತಹ ಫ್ರೆಂಡ್ಸ್ ಮುಖವಾಡದ ದುಶ್ಮನ್ಗಳು ಕೂಡ ಈ ಜಾತಿ ಗಣತಿ ಸಹವಾಸವೇ ಬೇಡ ಅಂತ ಹೇಳಿದ್ರು. ಆದ್ರೆ ಏನೋ ಲೆಕ್ಕಾಚಾರವನ್ನು ಇಟ್ಕೊಂಡು ಜಾತಿ ಗಣತಿ ವರದಿಯನ್ನ ಸ್ವೀಕಾರ ಮಾಡಬಿಟ್ರಿ. ಈ ರಾಜ್ಯಕ್ಕೆ ಬಹುಶಃ ಇದು ಶುಭ ಸೂಚನೆ. ಸಿಎಂ siddaramaiah ಹಾಗೆ congress ಪದಚ್ಯುತಿ ಆಗುವಂತಹ ಎಲ್ಲಾ ಲಕ್ಷಣಗಳು ಇವತ್ತು ಗೋಚರ ಆಗ್ತಾ ಇದೆ. ವೀಕ್ಷಕರೇ, ಜಾತಿ ಗಣತಿ ವರದಿಯನ್ನು ಸ್ವೀಕಾರ ಮಾಡ್ತಾ ಇದ್ದ ಹಾಗೇನೆ ಸಾಲು ಸಾಲು ವಿರೋಧಗಳು ಸ್ವಪಕ್ಷದಿಂದನೇ ಬರೋದಕ್ಕೆ ಶುರುವಾಗಿದೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಇದನ್ನ ಅವೈಜ್ಞಾನಿಕ ವರದಿ ಅಂತ ಹೇಳಿದ್ದಾರೆ. ಒಂದು ಕಾಲದಲ್ಲಿ ಲಿಂಗಾಯತ ಪ್ರತ್ಯೇಕ ಧರ್ಮ ಆಗಬೇಕು ಅಂತ siddaramaiah ನವರ ಜೊತೆ ಕೈಯನ್ನ ಜೋಡಿಸಿದ್ದಂತಹ MB Patil ಅವರು ಕೂಡ ಈ ಜಾತಿ ಗಣತಿ ರಿಪೋರ್ಟ್ ಬಗ್ಗೆ ಭಾರೀ ಅಸಮಾಧಾನವನ್ನು ತೋರಿಸಿದ್ದಾರೆ. ಸಿದ್ಧಗಂಗಾ ಮಠದ ಶ್ರೀಗಳು ಈ ವರದಿಗೆ ತಲೆ ಬುಡಾನೇ ಇಲ್ಲ, ಸಮೀಕ್ಷೆಯೇ ಸರಿಯಾಗಿ ನಡೆದಿಲ್ಲ ಅಂತ ಟೀಕೆ ಮಾಡಿದ್ದಾರೆ. ಕೂಡಲ ಸಂಗಮದ ಜಯ ಮೃತ್ಯುಂಜಯ ಸ್ವಾಮಿಗಳು ಈ ಜಾತಿ ವರದಿಯನ್ನ ಸುಳ್ಳು ದಾಖಲೆ ಅಂತ ಹೇಳಿದ್ದಾರೆ. ಅಂಡ್ ಇನ್ನೊಂದು ಕಡೆ okkaliga ರ ಸಮಿತಿ ಈ ವರದಿ ಏನಾದ್ರೂ ಅನುಷ್ಠಾನಕ್ಕೆ ಬಂದ್ರೆ ಸರಿ ಇರಲ್ಲ ಅಂತ ಉಗ್ರವಾಗಿ ಎಚ್ಚರಿಕೆಯನ್ನು ಕೊಟ್ಟಿದೆ. congress ನ ಹಿರಿಯ ನಾಯಕ ಶಾಮನೂರು ಶಿವಶಂಕರಪ್ಪ ಅವರಂತೂ ಕೆಂಡಾಮಂಡಲ ಆಗಬಿಟ್ಟಿದ್ದಾರೆ. ಖಾಸಗಿಯಾಗಿ ನಾನೇ ಹೊಸದಾಗಿ ಸರ್ವೆಯನ್ನ ಮಾಡಿಸ್ತೀನಿ ಅನ್ನುವಂತಹ ಮಾತನ್ನು ಕೂಡ ಆಡಿದ್ದಾರೆ. ಸೊ ಇಲ್ಲಿ ವಿರೋಧ ಪಕ್ಷದವರು, I mean BJP JDSನವರು ವಿರೋಧಿಸುವಂತಹ ಅಗತ್ಯನೇ ಇಲ್ಲ. ಅಷ್ಟು ವಿರೋಧಗಳು congress ನಾಯಕರಿಂದನೇ ಬರ್ತಾ ಇದೆ. ಆದ್ರೂ ವಿಪಕ್ಷ ನಾಯಕ ಅಶೋಕ್ ಆಗಿರಬಹುದು, BJP state general secretary Sunil Kumar ಅವರು siddaramaiah ನವರಿಗೆ ಸರಿಯಾಗಿ ಚಳಿಯನ್ನು ಬಿಡಿಸಿದ್ದಾರೆ.
ವೀಕ್ಷಕರೇ, ಈ ರಿಪೋರ್ಟ್ ಬಗ್ಗೆ ಚಿಕ್ಕದಾಗಿ ನಿಮಗೆ ವಿವರವನ್ನು ಕೊಟ್ಟು ಬಿಡ್ತೀನಿ. ಈ ಜಾತಿ ಗಣತಿ ಬಗ್ಗೆ ಯಾರಿಗೂ ಕೂಡ ಒಲವಿಲ್ಲದೆ ಹೋದ್ರು ಸ್ವಂತ ಲಾಭಕ್ಕೋಸ್ಕರ siddaramaiah ನವರು ಮಾತ್ರ ಈ ಜಾತಿ ಗಣತಿ ಬೇಕೇ ಬೇಕು ಅಂತ 2014ರಲ್ಲಿ ತಾವು ಮುಖ್ಯಮಂತ್ರಿ ಆಗಿದ್ದಾಗ ಇದಕ್ಕೆ ಚಾಲನೆಯನ್ನು ಕೊಡ್ತಾರೆ. ಇದಕ್ಕೆ ಅವರು ಸಾಮಾಜಿಕ ಹಾಗೆ ಶೈಕ್ಷಣಿಕ ಸಮೀಕ್ಷೆ ಅಂತ ಹೇಳ್ತಾರೆ ಅಷ್ಟೇ. ಆದರೆ ಇದು ಪ್ಯೂರ್ ಜಾತಿ ಲೆಕ್ಕದ ಅಂಕಿಅಂಶ. 2013-18ರ ಅವಧಿಯಲ್ಲಿ ಕಾಂತರಾಜ್ ಆಯೋಗಕ್ಕೆ ಈ ಕೆಲಸವನ್ನ ವಹಿಸ್ತಾರೆ. ಯಾರು? siddaramaiah ನವರು. ಈ ಸಮೀಕ್ಷೆಗೋಸ್ಕರ 150 ಕೋಟಿ ಖರ್ಚನ್ನು ಕೂಡ ಮಾಡ್ತಾರೆ. ಆದ್ರೆ ಆ ಟರ್ಮ್ನಲ್ಲಿ ಈ ವರದಿ ರೆಡಿ ಆಗೋದಿಲ್ಲ. ಆ ನಂತರ ಬಂದಂತಹ ಸರ್ಕಾರ ಈ ವರದಿ ಸ್ವೀಕಾರ ಮಾಡುದು ಕೂಡ ಇಲ್ಲ. ಜಾತಿ ಗಣತಿ ಕೆಲಸಕ್ಕೆ ಕೈಯನ್ನ ಕೂಡ ಹಾಕಲ್ಲ. ಆದರೆ ಈಗ siddaramaiah ನವರು ಮತ್ತೆ ಸಿಎಂ ಆದ ಮೇಲೆ ಜಯಪ್ರಕಾಶ್ ಹೆಗಡೆ ಅವರ ನೇತೃತ್ವದಲ್ಲಿ ಮತ್ತೆ ಜಾತಿ ಗಣತಿ ವರದಿಗೆ ಜೀವವನ್ನು ಕೊಡ್ತಾರೆ. ಅದರ ಫಲನೇ ಈ ಅರೆಬೆಂದ ವಿವಾದಾತ್ಮಕ ಜಾತಿ ಗಣತಿ ವರದಿ. ಒಂದ್ಸಲ ಈ ವರದಿಯಲ್ಲಿರುವಂತಹ ಅಂಕಿಅಂಶಗಳನ್ನ ನೀವೇ ನೋಡಬೇಡಿ. ನೋಡಿದ್ರಲ್ಲ? ಓಕೆ, ಪಟ್ಟಿಯ ವಿಶ್ಲೇಷಣೆಗೆ ನಾನು ಆಮೇಲೆ ಬರ್ತೇನೆ. siddaramaiah ನವರೇ ಮಾತೆತ್ತಿದ್ರೆ ಜಾತ್ಯಾತೀತ ಜಾತ್ಯಾತೀತ ಅಂತ ಹೇಳ್ತೀರಲ್ಲ, ನಿಮಗೆ ಯಾಕೆ ಜಾತಿ ಬಗ್ಗೆ ಇಷ್ಟೊಂದು ಆಸಕ್ತಿ? ಯಾಕೆ ಜಾತಿ ಗಣತಿ ಮೂಲಕ ನೀವು ರಾಜ್ಯವನ್ನು ಒಡಿತಾ ಇದ್ದೀರಿ ಅನ್ನುವಂತಹ ಜ್ಞಾನ ಆದ್ರೂ ಇದೆಯಾ ನಿಮಗೆ? ಜನರ ಆಶಯದ ವಿರುದ್ಧ, ಪಕ್ಷದ ಆಶಯದ ವಿರುದ್ಧ ಜಾತಿ ಗಣತಿಯನ್ನ ಮಾಡೋದಕ್ಕೆ 150ರಿಂದ 180 ಕೋಟಿ ಖರ್ಚು ಮಾಡಿದ್ರಲ್ಲ, ಇದೇನಾ ನಿಮ್ಮ ಜಾತ್ಯಾತೀತತೆ? ಇದೇನಾ ನಿಮ್ಮ ಸೋಷಲಿಸ್ಟಿಕ್ ಅಪ್ರೋಚ್? ಇದೇನಾ ನೀವು ಸಂವಿಧಾನಕ್ಕೆ, ಪ್ರಜಾಪ್ರಭುತ್ವಕ್ಕೆ ಕೊಡುವಂತಹ ಗೌರವ? ಓಕೆ, ಈಗ ನಾವು ಲಿಸ್ಟ್ ಅನ್ನು ನೋಡೋಣ. ವೀಕ್ಷಕರೇ, ಪಟ್ಟಿಯ ಪ್ರಕಾರ 1.08 ಕೋಟಿ ಪರಿಶಿಷ್ಟ ಜಾತಿಯವರು, 70 ಲಕ್ಷ ಮುಸಲ್ಮಾನರು, 65 ಲಕ್ಷ ಲಿಂಗಾಯತರು, 60 ಲಕ್ಷ okkaliga ರು, 45 ಲಕ್ಷ ಕುರುಬರು, 40.45 ಲಕ್ಷ ಪರಿಶಿಷ್ಟ ಪಂಗಡದವರು, ತಲಾ 15 ಲಕ್ಷ ಬೆಸ್ತರು, ಈಡಿಗರು, ವಿಶ್ವಕರ್ಮರು, 14 ಲಕ್ಷ ಬ್ರಾಹ್ಮಣರು. ಹೀಗೆ ಹೇಳುತ್ತೆ ಒಂದು ಲಿಸ್ಟ್.
siddaramaiah ನವರೇ, ಜಾತಿ ಗಣತಿ ಲಿಸ್ಟ್ ಅಲ್ಲಿ ಮುಸಲ್ಮಾನರು 70 ಲಕ್ಷ ಅಂತ ತೋರಿಸಿದೀರಲ್ಲ, ಮುಸಲ್ಮಾನರು ಜಾತಿ ಲಿಸ್ಟ್ ಅಲ್ಲಿ ಹೇಗೆ ಬಂದ್ರು? ಮುಸಲ್ಮಾನ ಅನ್ನುವಂಥದ್ದು ಧರ್ಮನೋ ಜಾತಿನೋ? ಇಲ್ಲೇ ನಿಮ್ಮ ಲಿಸ್ಟ್ ಎಷ್ಟು ಅವೈಜ್ಞಾನಿಕ, ಅದೇ ರೀತಿ ಫೇಕ್ ಅನ್ನುವಂಥದ್ದು ಜಗಜ್ಜಾಹೀರತ್ ಆಗತ್ತೆ. ಇನ್ನು ನಿಮ್ಮ ಲಿಸ್ಟಿನ ಪ್ರಕಾರ ನಾವು ನೋಡೋದಾದ್ರೆ ರಾಜ್ಯದಲ್ಲಿ ಅತೀ ಕಮ್ಮಿ ಇರೋರು ಅಂತ ಹೇಳಿದ್ರೆ ಬ್ರಾಹ್ಮಣರು. ಹಾಗಾದ್ರೆ ರಾಜ್ಯದಲ್ಲಿ ಬ್ರಾಹ್ಮಣರನ್ನ ಅಲ್ಪಸಂಖ್ಯಾತರು ಅಂತ ಪರಿಗಣಿಸ್ತೀರಾ? ಅವರಿಗೆ ಮೈನಾರಿಟಿಗಳಿಗೆ ಕೊಡುವಂತಹ ಸವಲತ್ತುಗಳನ್ನ ಘೋಷಣೆ ಮಾಡ್ತೀರಾ? 7 ಕೋಟಿ ಜನಸಂಖ್ಯೆಯಲ್ಲಿ 70 ಲಕ್ಷ ಇರುವಂತಹ ಮುಸಲ್ಮಾನರು ಹೇಗೆ ಅಲ್ಪಸಂಖ್ಯಾತರಾಗ್ತಾರೆ? ಬೆಸ್ತರು ವಿಶ್ವಕರ್ಮರು ಕೂಡ 15 ಲಕ್ಷ ಇರೋದಾದ್ರೆ ಅವರು ಅಲ್ಪಸಂಖ್ಯಾತರಾಗಬೇಕಲ್ಲ. ನಿಮ್ಮ DK Suresh ಅವರು ಹೇಳಿರೋ ಹಾಗೆ ಕರ್ನಾಟಕ ಏನಾದ್ರೂ ಪ್ರತ್ಯೇಕ ದೇಶ ಆದ್ರೆ ಇಲ್ಲಿ 70 ಲಕ್ಷ ಇರುವಂತಹ ಮುಸಲ್ಮಾನರಿದ್ದಾರಲ್ಲ, ಅವರು ಎರಡನೇ ಅತಿ ದೊಡ್ಡ ಮೆಜಾರಿಟಿ ಆಗ್ಬಿಡ್ತಾರಲ್ವಾ? ಹಾಗಾದ್ರೆ ಅವರಿಂದ ಮೈನಾರಿಟಿ ಪಟ್ಟವನ್ನ ಕಿತ್ಕೋತೀರಾ? ಇಷ್ಟೆಲ್ಲ ಪ್ರಶ್ನೆ ಕೇಳಿದ ಮೇಲೆ ನೀವು ಬಹುಶಃ ಮುಸಲ್ಮಾನರನ್ನ ಸೇರಿಸಿದ್ದು ತಪ್ಪು ಅಂತ ಹೇಳ್ತೀರಿ ಅಲ್ವಾ? ಓಕೆ ಫೈನ್, ಇನ್ನೊಂದು ಪ್ರಶ್ನೆಯನ್ನ ಕೇಳ್ತೀನಿ. ಹಿಂದೂಗಳನ್ನ ಹೀಗೆ ಜಾತಿ ಹೆಸರಲ್ಲಿ ತುಂಡು ತುಂಡು ಮಾಡಿ ನಂಬರ್ಸ್ ಅನ್ನ ಕೊಟ್ಟಿದ್ದೀರಲ್ಲ, ಮುಸಲ್ಮಾನರನ್ನ ಮಾತ್ರ ಯಾಕೆ ಕಂಬೈನ್ಡ್ ಆಗಿ 70 ಲಕ್ಷ ಅಂತ ಹಾಕ್ಬಿಟ್ರಿ? ಮುಸಲ್ಮಾನರಲ್ಲೂ ಜಾತಿಗಳಿವೆ ಅಲ್ವಾ? ಹೇಳಿ, ಶಿಯಾ ಎಷ್ಟಿದ್ದಾರೆ, ಸುನ್ನಿ ಎಷ್ಟಿದ್ದಾರೆ, ಲಿಸ್ಟ್ ಅನ್ನು ಕೊಡಿ ಅಲ್ಲ. ಇನ್ನು ಶಿಯಾ ಮತ್ತೆ ಸುನ್ನಿಗಳಲ್ಲೂ ಕೂಡ 30ಕ್ಕೂ ಹೆಚ್ಚು ಜಾತಿ, ಉಪಜಾತಿ, ಪಂಗಡ ಎಲ್ಲ ಇದೆಯಲ್ಲ, ಅದನ್ನೆಲ್ಲ ಯಾಕೆ ಗಣತಿ ಮಾಡಿಲ್ಲ? ಮುಸಲ್ಮಾನರಿಗೆ ಬರೀ ಅಲ್ಪಸಂಖ್ಯಾತ ಕೋಟ ಸಾಕ? ಹಾಗಾದ್ರೆ ಮುಸಲ್ಮಾನರಲ್ಲಿರುವಂತಹ ಕೆಳ ಜಾತಿಗಳಿಗೆ, ಹಿಂದುಳಿದ ಪಂಗಡ ಹಾಗೆ ಜಾತಿಗಳಿಗೆ ಬೆಲೆನೇ ಇಲ್ವಾ ಅಂತ ಇಲ್ವಾ? ಅಲ್ಲೂ ಒಂದು ಅಹಿಂದ ಮಾಡುವಂತಹ ಅವಕಾಶ ಇದೆ. ಅಲ್ಪಸಂಖ್ಯಾತರಲ್ಲೂ ಅಲ್ಪಸಂಖ್ಯಾತರಿದ್ದಾರೆ, ಮುಸಲ್ಮಾನರಲ್ಲೂ ಕೂಡ ಹಿಂದುಳಿದವರಿದ್ದಾರೆ, ದಲಿತ ಮುಸಲ್ಮಾನರಿದ್ದಾರೆ, ಅವರಿಗೂ ಸವಲತ್ತು ಕೊಡಿ ಅಲ್ವಾ? ಮುಸಲ್ಮಾನರು ಮಾತ್ರ ಧರ್ಮದ ಹೆಸರಲ್ಲಿ ಒಗ್ಗಟ್ಟಾಗಿರಬೇಕು, ಹಿಂದೂಗಳು ಜಾತಿ ಹೆಸರಲ್ಲಿ ಒಡೆದು ಹೋಗಬೇಕು.
ಹೌದಾ ವೀಕ್ಷಕರೇ? siddaramaiah ನವರು ಮಾಡ್ತಾ ಇರುವಂತಹ ಈ ಜಾತಿ ಗಣತಿ ಹಿಂದಿರುವಂತಹ ಮಸಲತ್ತನ್ನ ಜನಕ್ಕೆ ಅರ್ಥ ಮಾಡಿಸ್ಬೇಕು ಅಂತಾನೆ ನಾವು TV Vikrama ಇತ್ತೀಚೆಗೆ ಒಂದು ಸ್ಪೆಷಲ್ ವಿಡಿಯೋ ಕಾನ್ಸೆಪ್ಟ್ ಅನ್ನ ಮಾಡಿದ್ವಿ. ಜನ ಈ ನಕಲಿ ಜಾತ್ಯತೀತ ನಾಯಕನ ಹುನ್ನಾರವನ್ನ ಅರ್ಥ ಮಾಡ್ಕೋಬೇಕು, ಹಿಂದೂಗಳು ಒಗ್ಗಟ್ಟಾಗಿರ್ಬೇಕನ್ನುವಂಥದ್ದು ಆ ವಿಡಿಯೋ ಕಾನ್ಸೆಪ್ಟ್ ಮುಖ್ಯ ಉದ್ದೇಶ ಆಗಿತ್ತು. ನಾನು ಡಿಸ್ಕ್ರಿಪ್ಷನ್ ಜೊತೆಗೆ ಆ ವಿಡಿಯೋ ಲಿಂಕ್ ಅನ್ನು ಕೂಡ ಅಲ್ಲಿ ಹಾಕಿರ್ತೀನಿ, ದಯವಿಟ್ಟು ಒಂದು ಬಾರಿ ನೋಡಿ. ವೀಕ್ಷಕರು, ಇಡೀ ರಾಜ್ಯ ಕೇಳ್ತಾ ಇದೆ ಈ ಜಾತಿ ಗಣತಿಯನ್ನ ಹೇಗೆ ಮಾಡಿದ್ರು ಅಂತ. ಯಾರ ಮನೆಗೂ ಜಾತಿ ಗಣತಿಯನ್ನ ಮಾಡೋದಕ್ಕೆ ಬಂದಿಲ್ಲ. ಫೋನಲ್ಲಾಗ್ಲಿ ಇನ್ಯಾವುದೇ ಮೂಲದಿಂದಾಗ್ಲಿ ಜಾತಿ ಡೀಟೇಲ್ಸ್ ಅನ್ನ ತಗೊಂಡು ಕನ್ಫರ್ಮ್ ಅನ್ನ ಮಾಡ್ಕೊಂಡಿಲ್ಲ. ಹಾಗಾದ್ರೆ ಈ ವರದಿ ಹೇಗೆ ಸಿದ್ಧ ಆಯ್ತು? ಈ ನಂಬರ್ಗಳನ್ನ ಹಾಗಾದ್ರೆ ಹೇಗೆ ನಂಬೋದು? ಇನ್ನೂ ಒಂದು ಮೂಲದ ಪ್ರಕಾರ ಈ ವರದಿಯ ಒರಿಜಿನಲ್ ರೆಕಾರ್ಡ್ಗಳೇ ನಾಪತ್ತೆ ಆಗಿದ್ವಂತೆ. ಅದು ಮತ್ತೆ ಸಿಕ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಜಯಪ್ರಕಾಶ್ ಹೆಗಡೆ ಅವರು ಅಡ್ಡಗೋಡೆ ಮೇಲೆ ದೀಪ ಇಡೋ ಹಾಗೆ ಹೇಳ್ತಾರೆ. ಏನಂತ? ಮೂಲ ಪ್ರತಿ ನಾಪತ್ತೆ ಆಗಿಲ್ಲ ಅಂತ ನಾವು ಹೇಳಲ್ಲ, ಹಸ್ತಪ್ರತಿ ಇತ್ತು, ಅದನ್ನ ನೋಡಿ ವರದಿ ರೆಡಿ ಮಾಡಿದೀವಿ ಅಂತ ಹೇಳ್ತಾರೆ. ಇಂತಹ ಅವೈಜ್ಞಾನಿಕ, ದಿಕ್ಕು ದೆಸೆ ಇಲ್ಲದೆ ಇರುವಂತಹ, ಸರಿಯಾದ ಸಮೀಕ್ಷೆ ಕೂಡ ನಡೆಸದೆ ಮಾಡಿರುವಂತಹ ವರದಿಯನ್ನ ಯಾಕೆ ಒಪ್ಕೋಬೇಕು? ಫಸ್ಟ್ ಆಫ್ ಆಲ್ ಈ ವರದಿಯ ಅಗತ್ಯ ಆದ್ರೂ ಏನಿತ್ತು? ಎಲೆಕ್ಷನ್ ಟೈಮಲ್ಲಿ ಈ ವರದಿಯನ್ನು ತಗೊಂಡು ಏನ್ ಮಾಡೋದಕ್ಕೆ ಹೊರಟಿದ್ದಾರೆ siddaramaiah ನವರು? ಇನ್ನೇನಿಲ್ಲ, ತಮ್ಮ ಪ್ರಬಲ ಅಸ್ತ್ರ ಆಗಿರುವಂತಹ ಅಹಿಂದಗಳನ್ನ ಭದ್ರವಾಗಿಟ್ಕೊಳ್ಳೋದಕ್ಕೆ ಈ ವರದಿಯನ್ನ ಸ್ವೀಕಾರ ಮಾಡಿದ್ದಾರೆ. ಆದ್ರೆ ಇಲ್ಲಿ ಅತ್ಯಂತ ಅಸಮಾಧಾನ ಆಗಿರೋದು ಲಿಂಗಾಯತರಿಗೆ. ಇದೇ ಕಾರಣಕ್ಕೆ ರಾಜ್ಯದ ಅತೀ ದೊಡ್ಡ ವೀರಶೈವ ಲಿಂಗಾಯತ ನಾಯಕರು, ಸ್ವಾಮೀಜಿಗಳು ಗುಡುಕ್ತಾ ಇದ್ದಾರೆ. ಅಂಡ್ ಇನ್ನೊಂದು ಕಡೆ ನೋಡಿದ್ರೆ ಈ ರಾಜ್ಯದಲ್ಲಿ ಡಿಸೈಡರ್ ತರ ಇರುವಂತಹ okkaliga ರು ಕೂಡ ಈ ವರದಿಯ ಬಗ್ಗೆ ಆಕ್ರೋಶವನ್ನು ತೋರಿಸ್ತಾ ಇದ್ದಾರೆ. ಬಹುಶಃ dkshivakumar ಅವರಿಗೆ siddaramaiah ನವರನ್ನ ಬೀಳಿಸೋದಕ್ಕೆ ಇದು ಪ್ರಬಲ ಅಸ್ತ್ರ ಆಗಬಹುದು. ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಹಾಗೆ okkaliga ರು ಧ್ವನಿಯನ್ನ ಎತ್ತಿರೋದ್ರ ಹಿಂದೆ dkshivakumar ಅವರ ಕೈವಾಡ ಇಲ್ಲ ಅಂತ ಕೂಡ ಹೇಳೋಕ್ಕಾಗಲ್ಲ. ಸೊ ಈಗ ಜಾತಿ ಗಣತಿ ವರದಿಯಿಂದ siddaramaiah ನವರು ತಾವು ತೋಡಿರುವಂತಹ ಕೆಡ್ಡಾಗೆ ತಾವೇ ಬೀಳುವಂತಹ ಅಪಾಯದಲ್ಲಿ ಇದ್ದಾರೆ. ಈ ರಾಜ್ಯಕ್ಕೆ siddaramaiah ನವರ ಆಡಳಿತದಿಂದ ಮುಕ್ತಿ ಸಿಗುವಂತಹ ಎಲ್ಲಾ ಸೂಚನೆಗಳು ದಟ್ಟವಾಗಿ ಕಾಣ್ತಾ ಇದೆ. ಜೂನ್ ಜುಲೈ ಹೊತ್ತಿಗೆ siddaramaiah ನವರು ಗುಡ್ ಬೈ ಹೇಳಬಹುದಾ? ಕಾದ್ ನೋಡೋಣ ಅಲ್ವಾ? ನೀವೇನಂತೀರಿ? ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.